Hi dears, welcome to ಅಮ್ಮನ ಅಡುಗೆ. ಇವತ್ತು ಒಂದು ಕಾಂಬೋ ರೆಸಿಪಿ ನೋಡ್ಕೊಂಬರೋಣ. Readymade Idli ಮತ್ತು ನೀರು ಚಟ್ನಿ ಅಥವಾ ಹುರಿಗಡಲೆ ಚಟ್ನಿ. ಸೊ ಈ ಕಾಂಬೋ ರೆಸಿಪಿನಲ್ಲಿ ನಾವು ಮಾಡ್ತಿರೋದು Readymade Idli. ಅಂದರೆ ಇದಕ್ಕೆ ಉದ್ದಿನಬೇಳೆ ನೆನೆಸೋ ಹಾಗಿಲ್ಲ, ಅಕ್ಕಿ ನೆನೆಸೋ ಹಾಗಿಲ್ಲ, ರುಬ್ಬೋ ಹಾಗಿಲ್ಲ, ಈಸಿಯಾಗಿ ಮಾಡ್ಕೊಳ್ಳೋವಂಥ ವಿಧಾನ. ಸೊ ಮಲ್ಲಿಗೆ ಇಡ್ಲಿ ರೀತಿಯಲ್ಲೇ ನಿಮಗಿರುತ್ತೆ. ಮೃದುವಾಗಿರುವಂಥ ಇಡ್ಲಿ ಜೊತೆಗೆ ಕಾಂಬಿನೇಷನ್ ಆಗಿ ಹುರಿಗಡಲೆ ಚಟ್ನಿ ಅಥವಾ ನೀರು ಚಟ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇದು Readymade Idli ಹಿಟ್ಟು. ಅಂದರೆ 1 ಕಪ್ಪಷ್ಟು ಉದ್ದಿನ ಬೇಳೆಗೆ 4 ಕಪ್ಪಷ್ಟು ಇಡ್ಲಿ ಅಕ್ಕಿನ ಚೆನ್ನಾಗಿ ಸಪ್ರೇಟಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿ ನಂತರ ಸಪ್ರೇಟಾಗಿ ಮಿಕ್ಸಿ ಮಾಡಿ ನಂತರ ಇದನ್ನು ನೀವು Readymade Idli ಮಾಡುವಂಥ ಟೈಮಲ್ಲಿ ಉಪಯೋಗಿಸ್ಕೋಬೋದು. ಅಂದರೆ ಮಾಡಿ ಇಟ್ಕೊಂಡು ಬೇಕಂದಾಗ ಇಡ್ಲಿ ಮಾಡೋದಕ್ಕೆ ಉಪಯೋಗಿಸ್ಕೋಬೋದು. ಈ ಉದ್ದಿನ ಸಣ್ಣ ಪ್ರಮಾಣದಲ್ಲಿ ಮಾಡೋದಾದರೆ ಮಿಕ್ಸಿಲೇ ಮಾಡ್ಕೋಬೋದು, ದೊಡ್ಡ ಪ್ರಮಾಣದಲ್ಲಿ ಮಾಡೋದಾದರೆ ಮಿಲ್ಲಲ್ಲಿ ಮಾಡಿಸ್ಕೋಬೇಕು. ಉದ್ದಿನ ಬೇಳೆನ ಸಪ್ರೇಟಾಗಿ ಮಿಲ್ ಮಾಡಿಸ್ಕೋಬೇಕು, ಅಕ್ಕಿನ ಸಪ್ರೇಟಾಗಿ ಮಾಡಿಸ್ಕೋಬೇಕು. ಅಕ್ಕಿ ಸ್ವಲ್ಪ ತರಿ ತರಿಯಾಗಿರಬೇಕು. ನಂತರ ಇದೆರಡನ್ನು ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಸುಮಾರು 6 ತಿಂಗಳವರೆಗೂ ಇರುತ್ತೆ, ಯಾವುದೇ ಕಾರಣಕ್ಕೂ ಹಾಳಾಗಲ್ಲ. ನಿಮಗೆ ಬೇಕಂದಾಗ ಎಷ್ಟು ಇಡ್ಲಿ ಮಾಡೋಕ್ಕೆ ಬೇಕೋ ಅಷ್ಟೇ ಹಿಟ್ಟನ್ನು ನೀವು ಮಿಕ್ಸ್ ಮಾಡಿ ಇಟ್ಕೊಂಡಿರುವಂಥ ಈ ಇಡ್ಲಿ ಹಿಟ್ಟನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರು ಹಾಕಿ ಇದನ್ನು ಗಂಟಿಲ್ದಾಗೆ ಚೆನ್ನಾಗಿ ಕಲಸಿ ರೆಡಿ ಮಾಡಿ ಇಟ್ಕೋಬೋದು. ಸೊ ಇನ್ಸ್ಟೆಂಟಾಗಿ ನಿಮಗೆ ಬೇಕಂದಾಗ ಇಡ್ಲಿ ಹಿಟ್ಟನ್ನು ಪ್ರಿಪೇರ್ ಮಾಡ್ಕೋಬೋದು. ಯಾವುದೇ ಕಾರಣಕ್ಕೂ ನಿಮಗೆ ಇದಕ್ಕೆ ಅಕ್ಕಿ ನೆನೆಸ್ಬೇಕು ಮತ್ತು ಉದ್ದಿನಬೇಳೆ ನೆನೆಸ್ಬೇಕು, ಇದು ರುಬ್ಬಬೇಕು ಅಂತ ಅನ್ನೋ ಒಂದು ಆ ಟೈಮ್ನ ಸೇವ್ ಮಾಡಿಕೊಂಡು ಮಾಡುವಂಥ Readymade Idli ರೆಸಿಪಿ ಇದು. ನಿಮ್ಗೆ ಇಷ್ಟೆಲ್ಲ ಮಾಡೋಷ್ಟು ಟೈಮ್ ಇಲ್ಲ ಅಂತಂದರೆ ನಮ್ಮ ಹತ್ರ Readymade Idli ಹಿಟ್ಟು ಕೂಡ ಅವೈಲೇಬಲ್ ಇದೆ. ಸ್ಕ್ರೀನ್ ಮೇಲೆ ಕಾಣ್ತಿರೋಂಥ ನಂಬರ್ ಮೂಲಕ ಅಥವಾ ವೆಬ್ಸೈಟ್ ಮೂಲಕ ನೀವು ಆರ್ಡರ್ ಪ್ಲೇಸ್ ಮಾಡಿ ತರಿಸ್ಕೋಬೋದು. ನೋಡಿ, ಈ ರೀತಿ ಹದವಾಗಿ ಕಲಸಿ ರೆಡಿ ಮಾಡಿ ಇಟ್ಕೊಂಡಾಯಿತು. ಎಲ್ಲೂ ಗಂಟಿಲ್ದಲೇ ಇರೋ ರೀತಿಯಲ್ಲಿ ಕಲಸಿ ಇದನ್ನು ಫರ್ಮೆಂಟೇಷನ್ ಮಾಡೋದಕ್ಕೆ ಬಿಟ್ಬೇಡ. 8ರಿಂದ 10 ಗಂಟೆ ಇದು ಫರ್ಮೆಂಟೇಷನ್ ಆಗಬೇಕು. ಸಂಜೆ ಸುಮಾರು ಒಂದು 6 ಗಂಟೆಗೆ ಕಲಸಿಟ್ರೆ ಬೆಳಗ್ಗೆ 7:30 8 ಗಂಟೆ ಅಷ್ಟರಲ್ಲಿ ಇದು ಫರ್ಮೆಂಟೇಷನ್ ಆಗಿ ಚೆನ್ನಾಗಿದು ಇಡ್ಲಿ ಹಿಟ್ಟು ಹುದುಗ್ ಬಂದಿದೆ. ನೋಡಿ, ನಾವು ಹೆಂಗೆ ಅಕ್ಕಿ ಮತ್ತು ಉದ್ದಿನಬೇಳೆ ರುಬ್ಬಿ ಇಡ್ತೀವಲ್ಲ ಅದೇ ರೀತಿಯಲ್ಲಿ ಫರ್ಮೆಂಟೇಷನ್ ಆಗಿದೆ. ನೋಡಿ, ಇಡ್ಲಿ ಹಿಟ್ಟು ಎಷ್ಟು ಚೆನ್ನಾಗಿ ಫರ್ಮೆಂಟೇಷನ್ ಆಗುತ್ತೋ ಅಷ್ಟೇ ಮೃದುವಾಗಿ ಇಡ್ಲಿ ಕೂಡ ರೆಡಿ ಆಗುತ್ತೆ. ನಿಮಗೆ ಹಿಟ್ಟು ನೋಡ್ತಾ ಇದ್ದಂಗೆ ಗೊತ್ತಾಗುತ್ತೆ ತುಂಬ ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ ಅಂತ. ಇದರಿಂದ ನಾವು ಮಾಡುವಂಥ ಇಡ್ಲಿ ಅಷ್ಟೇ ಮೃದುವಾಗಿ ಮಲ್ಲಿಗೆ ಇಡ್ಲಿ ರೀತಿಯಲ್ಲಿ ಮಾಡ್ಕೋಬೋದು. ಒಂದ್ಸತಿ ಮಿಕ್ಸ್ ಮಾಡಿ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳೋಣ. ಇದು ನಮ್ಗೆ ಇದೇನಾದರೂ ಇನ್ನೂ ಹಿಟ್ಟು ಗಟ್ಟಿ ಇದೆ ಅಂತ ಅನ್ಸಿದ್ರೆ ಇನ್ನು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಈ ಹದಕ್ಕೆ ರೆಡಿ ಮಾಡಿ ಇಟ್ಕೋಬೇಕು. ಸೊ ಈಸಿಯಾಗಿ ಇಡ್ಲಿ ಹಿಟ್ಟನ್ನು ನಾವು ರೆಡಿ ಮಾಡ್ಕೊಂಡಿದ್ದಾಗಿದೆ. ಪ್ಲೇಟ್ ಸ್ವಲ್ಪ ಗ್ರೀಸ್ ಮಾಡ್ಕೊಂಡಿದ್ದೀನಿ ನಾನು. ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಗ್ರೀಸ್ ಮಾಡ್ಕೊಂಡ ನಂತರ ಇಡ್ಲಿ ಹಿಟ್ಟು ಹಾಕಿ ಮಾಮೂಲಿಯಾಗಿ 10ರಿಂದ 12 ನಿಮಿಷದಲ್ಲಿ ನಾವು ಇದನ್ನು ಸ್ಟೀಮಲ್ಲಿ ಬೇಯಿಸ್ಕೋಬೋದು. ಇಡ್ಲಿ ಮಾಡೋದಕ್ಕೆ ಬಾಣಲಿನಲ್ಲಿ ಒಂದು ಗ್ಲಾಸಷ್ಟು ನೀರು ಬಿಸಿ ಮಾಡಿ ಅದರಲ್ಲಿ ಸ್ಟೀಮಲ್ಲಿ ಇಡ್ಲಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಆಗಿರುವಂಥ ನೀರು ಚಟ್ನಿ ಮಾಡೋಣ. 1 ಕಪ್ಪಷ್ಟು ಹುರಿಗಡಲೆ, 1 ಕಪ್ಪಷ್ಟು ಕಾಯಿ ತುರಿ, ಖಾರಕ್ಕೆ ಬೇಕಾಗುವಷ್ಟು ಮೆಣಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಕಲ್ಲುಪ್ಪು ಹಾಕಿದ್ದೀನಿ. ಕಲ್ಲುಪ್ಪು ಹಾಕುವಂಥ ಟೈಮಲ್ಲಿ ಕ್ಯಾಮ್ರಾ ಆಫ್ ಆಗಿತ್ತು, ಅದನ್ನೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ರುಚಿಗೆ ಬೇಕಾಗುವಷ್ಟು ಸ್ವಲ್ಪ ಕಲ್ಲುಪ್ಪು ಹಾಕಿ ನೀರು ಹಾಕಿ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ಇದರಲ್ಲಿ ನೀವು ಕಡಲೆ ಹುರಿಗಡಲೆನ ಸ್ವಲ್ಪ ಪ್ರಮಾಣ ಜಾಸ್ತಿ ಇಟ್ಕೋಬೋದು. ನಾನಿಲ್ಲಿ ಕಾಯಿ ಮತ್ತು ಹುರಿಗಡಲೆ ಎರಡು ಈಕ್ವಲ್ ಪ್ರಮಾಣದಲ್ಲಿ ಹಾಕಿದ್ದೀನಿ. ಆನಂತರ ನೀರು ಹಾಕಿ ಇದಕ್ಕೆ ಮೇಲಿಂದ ಒಗ್ಗರಣೆ ಮಾಡ್ಕೊಳ್ಳೋಣ.
ಉದ್ದಿನಬೇಳೆ ಮತ್ತು ಸಾಸಿವೆ, ಕರಿಬೇವು ಹಾಕಿ ಒಗ್ಗರಣೆ ಮಾಡಿ ಇದಕ್ಕೆ ಹಾಕಿದ್ದೀನಿ. ಒಗ್ಗರಣೆ ಮಾಡಿರುವಂಥ ಚಟ್ನಿದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಡ್ಲಿಗೆ ಯಾವಾಗಲೂ ನೀರಂಗೆ ಇರಬೇಕು ಚಟ್ನಿ. ಗಟ್ಟಿ ಚಟ್ನಿ ಅದಕ್ಕೆ ಕಾಂಬಿನೇಷನ್ ಆಗಿರಲ್ಲ. ಮರಳು ಮರಳಾಗಿರುವಂಥ ಇಡ್ಲಿಗೆ ಯಾವಾಗಲೂ ಈ ರೀತಿ ನೀರಂಗಿರುವಂಥ ಚಟ್ನಿ ಅಥವಾ ಸಾಂಬಾರೇ ಬೆಸ್ಟ್ ಕಾಂಬಿನೇಷನ್. ಚಟ್ನಿ ಕೂಡ ತುಂಬ ಚೆನ್ನಾಗಿ ರುಚಿಯಾಗಿ ರೆಡಿಯಾಗಿದೆ. ಇಡ್ಲಿ ಕೂಡ 10ರಿಂದ 12 ನಿಮಿಷದಲ್ಲಿ ಇಲ್ಲಿ ಬೆಂದು ರೆಡಿಯಾಗಿದೆ. ಬಿಸಿ ಬಿಸಿ ಇರುವಾಗಲೇ ಇದನ್ನು ಸರ್ವ್ ಮಾಡೋಣ. ಕೆಲವೊಮ್ಮೆ ಇಡ್ಲಿ ತೆಗಿಬೇಕಾದ್ರೆ ಅರ್ಧಕ್ಕರ್ಧ ಇಡ್ಲಿ ಪ್ಲೇಟಲ್ಲಿ ಅಂಟ್ಕೊಂಡು ವೇಸ್ಟ್ ಆಗೋಗುತ್ತೆ. ಆ ಥರ ಆಗಬಾರ್ದು ಅಂದರೆ ಈ ಟಿಪ್ಸ್ನ ನೀವು ಫಾಲೋ ಮಾಡ್ಬೋದು. ಆ ಬಿಸಿ ಇಡ್ಲಿ ಪ್ಲೇಟ್ ಮೇಲೆ ಒಂಚೂರು ನೀರನ್ನು ಸ್ಪ್ರಿಂಕಲ್ ಮಾಡ್ಕೋಬೇಕು. ತಣ್ಣೀರನ್ನು ಸ್ಪ್ರಿಂಕಲ್ ಮಾಡೋದ್ರಿಂದ ಇಡ್ಲಿ ಪ್ಲೇಟಲ್ಲಿ ಇಡ್ಲಿ ಅಂಟ್ಕೊಳ್ಳಲ್ಲ, ಈಸಿಯಾಗಿ ನೀವು ರಿಮೂವ್ ಮಾಡ್ಕೋಬೋದು. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಮಲ್ಲಿಗೆ ಇಡ್ಲಿ ರೆಡಿಯಾಗಿದೆ. ಇದೇ ಸೇಮ್ ವಿಧಾನದಲ್ಲಿ ನೀವು ತಟ್ಟೆ ಇಡ್ಲಿ ಕೂಡ ಮಾಡ್ಕೋಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಅಕ್ಕಿ ಉದ್ದಿನಬೇಳೆ ನೆನೆಸದೆ ರುಬ್ಬದೆ ಈಸಿಯಾಗಿ ಬೇಕಂದಾಗ ಈ ರೀತಿ ನೀವು ಮಲ್ಲಿಗೆ ಇಡ್ಲಿ ಮಾಡ್ಕೊಳ್ಳೋವಂಥ Readymade Idli ಮಾಡುವಂಥ ವಿಧಾನ ನಿಮಗೆ ತೋರಿಸಿದ್ದೀನಿ. ಇಡ್ಲಿ ಹಿಟ್ಟನ್ನು ನೀವು ರೆಡಿ ಮಾಡಿ ಇಟ್ಕೊಳ್ಳೋಕ್ಕೆ ಟೈಮ್ ಇದ್ದರೆ ನೀವು ಪ್ರಮಾಣನ ನಿಮಗೆ ಹೇಳಿದ್ದೀನಿ, ಆ ರೀತಿ ಮಾಡ್ಕೋಬೋದು. ಅಥವಾ ನಮಗೆ ಸಮಯ ಇಲ್ಲ ಅಂತನವರಾದರೆ ನಮ್ಮ ನಂಬರ್ ಮೂಲಕ, ಅಂದರೆ ವಾಟ್ಸಪ್ ನಂಬರ್ ಮೂಲಕ ಅಥವಾ ವೆಬ್ಸೈಟ್ ಮೂಲಕ ಆರ್ಡರ್ ಪ್ಲೇಸ್ ಮಾಡಿ ತರಿಸ್ಕೊಂಡು ಒಂದ್ಸತಿ ಟ್ರೈ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಸೊ ಈ ಬಿಸಿ ಮಲ್ಲಿಗೆ ಇಡ್ಲಿ ಜೊತೆಗೆ ತೆಳ್ಳಗಿನ ನೀರು ಚಟ್ನಿ ಬೆಸ್ಟ್ ಕಾಂಬಿನೇಷನ್. ಸೊ ನೀವು ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ.